Welcome to Radha channel. ಸಮಸ್ತ ಜನರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಹೇಳ್ತಾ ನಾನಿವತ್ತು ದೇವಿಗೆ ಇಷ್ಟ ಆಗುವ ಫಸ್ಟ್ ನವರಾತ್ರಿಗೆ ಅತ್ರಸ ಮಾಡಿ ತೋರಿಸ್ತಾ ಇದ್ದೆ. ತುಂಬ ಸೂಪರ್ ಆಗಿತ್ತು. ನಾನು ಬೆಳಿಗ್ಗೆ ದೇವರಿಗೆ ಮಾಡಿದ್ದೆ, ನೈವೇದ್ಯ ಇಟ್ಟಾಯಿತು, ಹೈ ಕ್ಲಾಸ್ ಆಯಿತು. ಹಾಗೆ ನಿಮಗೆಲ್ಲ ಸಹ ಮಾಡಿ ತೋರಿಸ್ಬಿಡುವ ಹೇಳಿ ಮಾಡ್ತಾಯಿದ್ದೆ. ನೋಡಿ, ಒಂದು ಲೋಟ ಅಕ್ಕಿ, ಇದೇ ಲೋಟದಲ್ಲಿ ಒಂದು ಲೋಟ ಅಕ್ಕಿ ನೆನೆಸಿಟ್ಕೊಂಡಿದ್ದೆ ಬೆಳಿಗ್ಗೆ. ನೋಡಿ, ರೇಷನ್ ಬಿ ರೇಷನ್ ಅಕ್ಕಿ ಇದು. ಬೆಳಿಗ್ಗೆ ಒಂದು ನಾಲ್ಕು ಗಂಟೆಗೆ ನೆನೆಸಿಟ್ಟಿದೆ. ಏನು ಮುಂಚಿನ ದಿವಸ ರಾತ್ರಿ ನೆನೆಸ್ಬೇಕು ಹಾಗೇನು ಬೇಡ ಫ್ರೆಂಡ್ಸ್, ಹೈ ಕ್ಲಾಸ್ ಆಗಿದೆ. ಮುಕ್ಕಾಲು ಲೋಟ ಬೆಲ್ಲ, ಒಂದು ವೇಳೆ ತೀರ್ ತುಂಬ ಅಳತೆ ಬೇಕಂತಿದ್ರೆ ಕಾಲು ಕೆ ಜಿ ಅಕ್ಕಿಗೆ ನೂರ ಎಪ್ಪತ್ತೈದು ಗ್ರಾಮ್ ಬೆಲ್ಲ. ಇದನ್ನೀಗ ಒಂದು ನೀರೆಲ್ಲ ತಕ್ಕೊಂಡು ಮಿಕ್ಸಿಯಲ್ಲಿ ಹುಡಿ ಮಾಡ್ಕೊಂಬ. ನೋಡಿ, ಬಟ್ಟೆ ಮೇಲೆ ಹಾಕಂತ ಇದ್ದೆ. ಬೆಲ್ಲ ಪಾಕಕ್ಕೆ ಇಟ್ಕೊಂಬ. ಅಕ್ಕಿ ಹಿಟ್ಟು ಮಾಡೋದ್ರೊಳಗೆ ಬೆಲ್ಲ ಪಾಕಕ್ಕೆ ಬಂದ್ಬಿಡ್ತು ನೋಡಿ. ಇದು ಈ ಲೋಟದಲ್ಲಿ ಒಂದು ಕಾಲು ಲೋಟ ನೀರು ಹಾಕೊಂಡಿದ್ದೆ. ಈ ಬೆಲ್ಲ ಲೋಟ ತೊಳೆದು ಹಾಕಿಬಿಡ್ತೆ ಹೇಳಿ. ಇದು ಕರೆಕ್ಟಾಗಿರಲಿ ಅಷ್ಟೊತ್ತು ಅಕ್ಕಿ ಹಿಟ್ಟು ಮಾಡ್ಕೊಂಬ. ಸೀದಾ ಮಿಕ್ಸಿಗೆ ಹಾಕ್ತಾಯಿದ್ದೆ. ನಾವು ಬಟ್ಟೆ ಮೇಲೆ ಹಾಕೊಂಡ್ರೆ ನೀರು ಪೂರ ಎಳ್ಕೊಂಡು ಬಿಡುತ್ತೆ ಬೇಗ ಪಟ್ಟ ಮಿಕ್ಸಿಗೆ ಹಾಕ್ಲಕ್ಕ. ಅದಕ್ಕೆ ನೋಡಿ, ಇದನ್ನು ಮಿಕ್ಸಿ ಮಾಡ್ಕೊಂಡು ಮತ್ತೆ ಹಿಟ್ಟು ಮಾಡ್ಕೊಂಡು ಬರ್ತೆ ಒಂದು ಸಲ. ನೋಡಿ, ಇನ್ನೊಂದು ಸಲ ಹಾಕೊಂಬ, ಹೀಗೆ ಹಾಕೊಂಬ ಪೇಪರ್ ಮೇಲೆ ಹಾಕೊಂಡು. ನೋಡಿ, ಇನ್ನೊಂದು ಸಲ ಹಾಕೊಂಡು ಬಿಡುವ. ಹಿಟ್ಟು ಬೌಲಿಗೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಈಗ ಪಾಕ ಆತ ಬಂತು, ಒಂಚೂರು ಚೆಕ್ ಮಾಡ್ಕೊಂಬ ನೀರಿಗೆ ಹಾಕಿ. ನೋಡಿ, ಹೀಗೆ ಕೈಯಲ್ಲಿ ಉಂಡೆ ಮಾಡೋಕ್ಕೆ ಬರಬೇಕು ನಮಗೆ. ನೋಡಿ, ಆಯ್ತು, ಆಲ್ಮೋಸ್ಟ್ ಆಯ್ತು. ನೋಡಿ, ಬೆಣ್ಣೆ ಬೆಣ್ಣೆಕ್ಕಿಂತ ಗಟ್ಟಿ ಬರಬೇಕು. ನೋಡಿ ಫ್ರೆಂಡ್ಸ್, ನೋಡಿ ಸರಿ ಸ್ವಲ್ಪ ಗಟ್ಟಿಯೇ ಬರಬೇಕು, ಬೆಣ್ಣೆ ಥರ ಅಲ್ಲ, ಬೆಣ್ಣೆಕ್ಕಿಂತ ಸರಿ ಸ್ವಲ್ಪ ಗಟ್ಟಿ ಬರಬೇಕು. ಈಗ ಆಯಿತು, ಆಫ್ ಮಾಡುವ ಬೆಂಕಿ. ಕೆಳಗೆ ಇಟ್ಕೊಂಬ ಬಾಣಲೆ. ಹಿಟ್ಟು ಹಾಕೊಂಬ ಇದಕ್ಕೆ.
ಎಳೆ ಪಾಕ ಅಲ್ವೇ ಅಲ್ಲ ಫ್ರೆಂಡ್ಸ್, ಬೆಣ್ಣೆ ಥರ ಸಹ ಅಲ್ಲ, ಬೆಣ್ಣೆಕ್ಕಿಂತ ಸಹ ಗಟ್ಟಿ ಬರಬೇಕು. ನೋಡಿ, ನಾನು ಒಂದು ಲೋಟ ಮಾಡಿ ದೇವ್ರ ನೈವೇದ್ಯಕ್ಕೆ ಇಟ್ಟು ಕೆಲಸದವ್ರಿಗೆ ಸಹ ಎಲ್ಲ ಒಂದೊಂದು ಕೊಟ್ಟು ಖಾಲಿ ಆಗಿಬಿಟ್ಟಿತ್ತು. ಲಾಯಕ್ ಆಯ್ತು ಹೇಳಿ ಈಗ ಪುನಃ ಮಾಡಿ ಮಾಡಿ ತೋರಿಸ್ತಾ ಇದ್ದೆ. ಹಾಗೆ ಫ್ರೆಂಡ್ಸ್, ಒಂಚೂರು ಎಳ್ಳು ಹಾಕಂತ ಇದ್ದೆ, ಒಂಚೂರು ಪೆಪ್ಪರ್ ಪೌಡರ್ ಹಾಕಂತ ಇದ್ದೆ, ಒಂಚೂರು ಏಲಕ್ಕಿ ಹುಡಿ ಸಹ ಹಾಕೊಂಡ್ಬಿಡುವ. ಫ್ರೆಂಡ್ಸ್, ಅತ್ರಸ ಯಾವಾಗಲೂ ತೆಂಗಿನೆಣ್ಣೆಯಲ್ಲಿ ಕಾಸಿದರೆ ಲಾಯಕ್ ಹಾಕೋದು. ತೆಂಗಿನೆಣ್ಣೆಗೆ ಒಂಚೂರು ತುಪ್ಪ ಹಾಕೊಂಡ್ರೆ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ನಾನು ಹಾಕಿದ ಮೇಲೆ ಸಹ ಈಗ ಒಂಚೂರು ಎಣ್ಣೆ ಹಾಕೊಂಡು ಬಿಡುವ. ಬಾಳೆ ಎಲೆಗೆ ಹಾಕೊಂಡಿದ್ದೆ ಬೇಗ ಚಪ್ಪೆ ಎಲೆ ಹೇಳಿ ಒಂದು ಉಂಡೆ ತಗೊಂಡು ಈಗ ಬಾಳೆ ಎಲೆ ಮೇಲೆ ಒತ್ಕೊಂಡು ಎಣ್ಣೆಗೆ ಹಾಕೊಂಬ. ಒಂಚೂರು ರೋಸ್ಟ್ ಆದ ಕೂಡಲೇ ಹಿಂಗೆ ತಿರ್ಸಿ ಬಿಡುವ. ಫ್ರೆಂಡ್ಸ್, ಹೀಗೆ ಒತ್ತಿ ಬಿಟ್ಟರೆ ಎಣ್ಣೆ ಪೂರ ಹೋಗಿಬಿಡುತ್ತೆ. ಫ್ರೆಂಡ್ಸ್, ಹೀಗೆ ತೂತು ತೂತಿದ್ದ ಪಾತ್ರೆಗೆ ಹಾಕಿಡ್ಬೇಕು ಅದನ್ನು. ನಾನೀಗ ಚ ಚಾನಲ್ ತೋರ್ಸೋಕ್ಕೆ ಸುಮ್ಮನೆ ಹೀಗೆ ಇಡ್ತಾ ಇದ್ದೆ, ಮತ್ತು ಪುನಃ ಅದಕ್ಕೆ ಹಾಕಿ ಇಟ್ಟುಬಿಡ್ತೆ ನಾನು. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಅತ್ರಸ ರೆಡಿಯಾಗಿದೆ ನೋಡಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನಾಲ್ಕು ಅತ್ರಸ ಆಯ್ತು ಫ್ರೆಂಡ್ಸ್. ಒಂದು ಲೋಟ ಅಕ್ಕಿಗೆ, ದೊಡ್ಡ ಲೋಟದಲ್ಲಿ ಒಂದು ಲೋಟ ಅಕ್ಕಿ ಹಾಕೊಂಡೆ. ಈ ಲೋಟದಲ್ಲಿ ಒಂದು ಲೋಟ ಅಕ್ಕಿ ಹಾಕೊಂಡ್ರೆ ಮುಕ್ಕಾಲು ಲೋಟ ಬೆಲ್ಲ, ಅಂದರೆ ನೂರ ಒಂದು ವೇಳೆ ನಿಮಗೆ ಅಳತೆ ಬೇಕು, ಕರೆಕ್ಟ್ ಅಳತೆ ಬೇಕಂದರೆ ನೂರ ಎಪ್ಪತ್ತೈದು ಗ್ರಾಮ್ ಬೆಲ್ಲ ಅಥವಾ ಮುಕ್ಕಾಲು ಲೋಟ ಬೆಲ್ಲ ಹಾಕೊಂಡ್ರೆ ಸರಿ ಆಯ್ತು ಫ್ರೆಂಡ್ಸ್. ಹಾಳಾಪು ಪ್ರಶ್ನೆ ಇಲ್ಲ. ನಾನು ತೋರಿಸಿದಾಗೆ ಬೆಣ್ಣೆ ಪಾಕ ಅಲ್ಲ, ಬೆಣ್ಣೆಕ್ಕಿಂತ ಇನ್ನೂ ಸರಿ ಜಾಸ್ತಿ ಆಗಿ ಉಂಡೆ ಗಟ್ಟಿ ಆಗಬೇಕು. ಆಮೇಲೆ ಹಾಕೊಂಡ್ರೆ ನೋಡಿ ಒಳ್ಳೆ ಗಟ್ಟಿ ಇಲ್ಲ ಚಪ್ಪೆ ಅದಕ್ಕೆ ನೋಡಿ ನೋಡಿ ಎಲ್ಲ ಒಳ್ಳೆ ಗರಿ ಗರಿ ಗರಿಯಾಗಿ ನೋಡಿ.
ಅಂದರೆ ನಮ್ಗೆ ವಿಶೇಷ ಕಟ್ಲೆಗೆ ಅಡುಗೆ ಭಟ್ರದ್ದು ಸಾಫ್ಟ್ ಇರುತ್ತಲ್ಲ, ಇದು ಹಾಗೆ ಸಾಫ್ಟ್ ಅಲ್ಲ ಫ್ರೆಂಡ್ಸ್, ಗರಿ ಗರಿ ಎಲ್ಲರಿಗೂ ಇಷ್ಟ ಆಗುತ್ತೆ ನೋಡಿ. ನೀವು ಖಂಡಿತ ಮಾಡಿ, ಮಕ್ಕಳಿಗೆ ಸಹ ಇಷ್ಟ ಆಗುತ್ತೆ ಈಗ ಗರಿ ಗರಿ ಆದರೆ. ನಮ್ಮನೇಲಂತೂ ತುಂಬ ಇಷ್ಟ ಈಗ ಗರಿ ಗರಿ ಆದ ಹತ್ರ ಸಹ. ಹಾಗೆ ನೀವು ಸಹ ಟ್ರೈ ಮಾಡಿ. ನವರಾತ್ರಿ ಸ್ಪೆಷಲ್ ಒಂದು ದೇವಿಗೆ ಹೆಂಗೂ ದಿನ ಕೆಲವರು ನೈವೇದ್ಯಕ್ಕೆ ಇಡ್ತಾರಲ್ಲ, ಹಾಗೆ ಸುಲಭದಲ್ಲಿ ಮಾಡ್ಬೋದು. ಒಂದು ಲೋಟ ಅಕ್ಕಿ ನೆನೆಸಿ ಇಟ್ಕೊಂಡ್ಬಿಟ್ರೆ ಬೇಗ ಒಂದು ಅರ್ಧ ಒಂದು ಒಂದು ಗಂಟೆಯಲ್ಲಿ ಹದಿನೈದು ಹತ್ರ ಸಹ ಆಗಿಬಿಡುತ್ತೆ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಬರಲೇಬೇಡಿ. Thank you.